सही तो ये है Субтитры создавал DimaTorzok ఒకప్రేరిమేడం న్యాయం ಬೇಕు కేకే ಬೇಕు న్యాయం ಬೇಕు కేకే ಬೇಕు న్యాయం ಬೇಕు కేకే ಬೇಕు న్యాయం ಬೇಕు ఎల్లవరకు హోరాట ఎల్లవరకు హోరాట ఎల్లవరకు హోరాట ఎల్లవరకు హోరాట ఎల్లవరకు హోరాట ఎల్లవరకు హోరాట కేకే ಬೇಕు న్యాయం ಬೇಕు ಎಲ್ಲರಿಗೂ ನಮಸ್ಕಾರಗಳು ನನ್ನ ಹೆಸರು ಬಂದು ಕಾಶಿಬಾಯಿ ರಮೇಶ್ ಉಳ್ಳಾಗಡ್ಡಿ ಅಂತ ಹೇಳಿ ನಾವು ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟದ ಎಂಬಿಕೆ ಆಗಿ ಕೆಲಸ ನಿರ್ವಹಿಸ ಆಗ್ತೇವ್ರಿ ಕಾನ್ಸೆಪ್ಟ್ ಬಂದು ಎರಡ್ ಸಾವಿರದ ಹದಿನಾರ ನಮ್ದು ಕಾನ್ಸೆಪ್ಟ್ ಚಾಲು ಐತಿ ಅಲ್ಲಿಂತ್ರ ನಾಲ್ವತ್ತೈದ್ ಸಾವಿರ ಜನಸಂಖ್ಯೆ ಅಂದ್ರೆ ಮಹಿಳೆಯರ್ ನಾವು ಹೋದಂತ ಸಂಘಗಳನ್ನ ನಾವು ಪುನರ್ ಮಾಡಿ ಆ ಸಂಘಗಳಿಗೆ ನಾವು ಮಹಿಳಾ ಆ ಮುಖಿಯಾಗಿ ಕೆಲಸ ಮಾಡ್ತೀವಿ ಮತ್ ಇನ್ನೊಂದು ಹೇಳ್ಬೇಕಂತ ಅಂದ್ರ ಗ್ರಾಮ ಮಟ್ಟ ಗ್ರಾಮ ಪಂಚಾಯತಿ ಮಟ್ಟದೊಳಗ ಹಳ್ಳಿಯೊಳಗ ನಾವು ಮಹಿಳೆಯರಿಗೆ ಒಂದು ಸ್ವಉದ್ಯೋಗ ನಾವು ನೆರವು ಮಾಡಿ ಕೊಟ್ಟಿವಿ ಮತ್ ನಾವು ಆ ಇದ್ರೊಳಗ ನಾವ್ ಏನ್ ಹೇಳಾಕ ಇಷ್ಟ ಪಡ್ತೇವ ಅಂದ್ರ ಗೃಹಲಕ್ಷ್ಮಿ ಸ್ವಸಹಾಯ ಸಂಘವನ್ನ ಅವ್ರ ಬ್ಯಾಂಕ್ ಒಂದ್ ಮಾಡ್ಯಾರ ಆ ಬ್ಯಾಂಕ್ ಅನ್ನ ಮಾಡೋದ್ರಿಂದ ನಮ್ಗೇನ್ ಹಾನಿ ಆಗ ಅಂದ್ರ ನಲವತ್ತೈದ್ ಸಾವಿರ ಜನಸಂಖ್ಯೆ ಬಡ ಕುಟುಂಬದಿಂದ ಬಂದಂತ ಮಹಿಳೆಯರ್ ನಾವು ಆ ಅದ್ರೊಳಗ ನಾವೊಂದು ಬದುಕು ಕಟ್ಕೊಂಡು ನಾವ್ ಜೀವನ ಮಾಡಾಕತ್ತೀವ್ರಿ ನಮಗ ಇದು ಈ ಇದು ಮಾಡೋದ್ರಿಂದ ನಮ್ಗ ಬಾಳ ತೊಂದ್ರೆ ಆಗತ್ತೈತ್ರಿ ಇದನ್ನ ನಮ್ಗ ಏನಾರ ನಮ್ಕ ಮರ್ಜ್ ಮಾಡ್ಬೇಕು ನಮ್ಮನ್ನ ನಾವ್ ಕಡಿಗಿ ನಮ್ಮ ಮರ್ಜ್ ಮಾಡ್ಲಿಲ್ಲ ಅಂದ್ರೂನು ಆ ಕೆಲ್ಸಾನ ನಮ್ಗ ಅದ್ರೊಳಗ ಮಾಡುವಂತ ಅವಕಾಶ ನಮ್ ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಗವರ್ ಸರ್ಕಾರದವ್ರಿಗೆ ನಾವ್ ಮನವಿ ಮಾಡ್ಕೊಳತ್ತೇವ್ರಿ ನನ್ನ ಹೆಸರು ಬಂದು ಕಾಶಿಬಾಯಿ ಉಳ್ಳಾಗಡ್ಡಿ ಅಂತ ಎಲ್ಲರಿಗೂ ನಮಸ್ಕಾರಗಳು ನನ್ನ ಹೆಸರು ಬಂದು ಕಾಶಿಬಾಯಿ ರಮೇಶ್ ಉಳ್ಳಾಗಡ್ಡಿ ಅಂತ ಹೇಳಿ ನಾವು ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟದ ಎಂಬಿಕೆ ಆಗಿ ಕೆಲಸ ನಿರ್ವಹಿಸ್ತೇವ್ರಿ ನಮ್ದ ಕಾನ್ಸೆಪ್ಟ್ ಬಂದು ಎರಡ್ ಸಾವಿರದ ಹದಿನಾರ ನಮ್ದು ಕಾನ್ಸೆಪ್ಟ್ ಚಾಲು ಐತಿ ಅಲ್ಲಿಂತ್ರ ನಾಲ್ವತ್ತೈದ್ ಸಾವಿರ ಜನಸಂಖ್ಯೆ ಅಂದ್ರೆ ಮಹಿಳೆಯರ್ ನಾವು ಬಿದ್ದಂತ ಸಂಘಗಳನ್ನ ನಾವು ಪುನರ್ ಮಾಡಿ ಆ ಸಂಘಗಳಿಗೆ ನಾವು ಮಹಿಳಾ ಆ ಮುಖಿಯಾಗಿ ಕೆಲಸ ಮಾಡ್ತೀವಿ ಮತ್ತ ಇನ್ನೊಂದು ಹೇಳ್ಬೇಕಂತಂದ್ರ ಗ್ರಾಮ ಮಟ್ಟ ಗ್ರಾಮ ಪಂಚಾಯತಿ ಮಟ್ಟದೊಳಗ ಹಳ್ಳಿಯೊಳಗ ನಾವು ಮಹಿಳೆಯರಿಗೆ ಒಂದು ಸ್ವಉದ್ಯೋಗ ಮಾಡ್ ನಾವು ನೆರವು ಮಾಡಿ ಕೊಟ್ಟಿವಿ ನಾವು ಇದ್ರೊಳಗ್ ನಾವ್ ಏನ್ ಹೇಳಾಕ ಇಷ್ಟ ಪಡ್ತೀವ ಅಂದ್ರ ಗೃಹಲಕ್ಷ್ಮಿ ಸ್ವಸಹಾಯ ಸಂಘವನ್ನ ಅವ್ರ ಬ್ಯಾಂಕ್ ಒಂದ್ ಮಾಡ್ಯಾರ ಆ ಬ್ಯಾಂಕ್ ಅನ್ನ ಮಾಡೋದ್ರಿಂದ ನಮ್ಗೇನ್ ಹಾನಿ ಆಗ ಅಂದ್ರ ನಲ್ವತ್ತೈದು ಸಾವಿರ ಜನಸಂಖ್ಯೆ ಬಡ ಕುಟುಂಬದಿಂದ ಬಂದಂತ ಮಹಿಳೆಯರು ನಾವು ಆ ಅದ್ರೊಳಗ ನಾವೊಂದು ಬದುಕು ಕಟ್ಕೊಂಡು ನಾವ್ ಜೀವನ ಮಾಡಾಕತ್ತೀವ್ರಿ ನಮಗ ಇದು ಈ ಮಾಡೋದ್ರಿಂದ ನಮಗ ಬಾಳ ತೊಂದ್ರೆ ಆಗತ್ತೈತ್ರಿ ಇದನ್ನ ನಮಗ ಏನಾರ ನಮ್ಕ್ ಮರ್ಜ್ ಮಾಡ್ಬೇಕು ನಮ್ಮನ್ನ ನಾವು ಕಡಿಗಿ ನಮ್ ಮರ್ಜ್ ಮಾಡ್ಲಿಲ್ಲ ಅಂದ್ರೂನು ಆ ಕೆಲ್ಸಾನ ನಮಗ ಅದ್ರೊಳಗ ಮಾಡುವಂತ ಅವಕಾಶ ನಮ್ ಮಾಡಿಕೊಡ್ಬೇಕಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಗೌರ್ ಸರ್ಕಾರದವ್ರಿಗೆ ನಾವ್ ಮನವಿ ಮಾಡ್ಕೊಳತ್ತೇವ್ರಿ ನಾನ್ ಹೆಸರು ಬಂದು ಕಾಶಿಬಾಯಿ ಉಳ್ಳಾಗಡ್ಡಿ ಅಂತ ಜಿಲ್ಲಾ ಎಂಬಿಕೆ ಮತ್ತು ಎಲ್ ಸಿಆರ್ಪಿ ಸಖಿಯರ ಮಹಾ ಒಕ್ಕೂಟ ವಿಜಯಪುರ ಜಿಲ್ಲೆ ಇವರಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರು ಮುಖಾಂತರ ಜಿಲ್ಲಾ ದಂಡಾಧಿಕಾರಿಗಳು ಜಿಲ್ಲಾ ವಿಜಯಪುರ ಮಾನ್ಯರೇ ವಿಷಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂತ ಗೃಹಲಕ್ಷ್ಮಿ ಯೋಜನೆಯ ಅಡಿ ಬರುವ ಗೃಹಲಕ್ಷ್ಮಿ ಬ್ಯಾಂಕ್ ಮತ್ತು ಸರ್ಕಾರ ಸಂಘವನ್ನು ಸೌ ಕೌಶಲ್ಯ ಅಭಿವೃದ್ಧಿ ಇಲಾಖೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಎನ್ಆರ್ಎಲ್ಎಂ ಯೋಜನೆಯಡಿ ಸೇರ್ಪಡೆಗೊಳಿಸಿ ಸೇರ್ಪಡೆಗೊಳಿಸಿ ಅನುಷ್ಠಾನ ಮಾಡಿ ಎನ್ಆರ್ಎಲ್ಎಂ ಸಿಬ್ಬಂದಿಗಳು ನಿಮ್ಮ ಇಲಾಖೆ ಯೋಜನೆಯಲ್ಲಿ ಒಳಗೊಂಡಂತೆ ಕರ್ತವ್ಯ ನಿರ್ವಹಿಸಲು ನಾವು ಅನುವು ಮಾಡಿಕೊಡಬೇಕಾಗಿ ಮನವಿ ಮೇಲಿನ ವಿಷಯಕ್ಕೆ ಸಂಬಂಧಿಸದ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಗೌರವ ಗೌರವಿಸುತ್ತಾ ಯೋಜನೆ ಅನುಷ್ಠಾನವನ್ನು ಈಗಾಗಲೇ ಗ್ರಾಮೀಣ ಪ್ರದೇಶಗಳಲ್ಲಿ ದುಡಿಯುತ್ತಿರುವ ಕೌಶಲ್ಯ ಅಭಿವೃದ್ಧಿ ಇಲಾಖೆಯ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಎನ್ಆರ್ಎಲ್ಎಂ ದ ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟದ ಮಹಿಳಾ ಸಿಬ್ಬಂದಿಗಳಿಗೆ ಅವಕಾಶ ಕೊಟ್ಟರೆ ಅವರು ತಮ್ಮ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಗ್ರಾಮ ಪ್ರದೇಶದ ಮಹಿಳೆಯರ ಶ್ರೇಯಾಭಿವೃದ್ಧಿಗೋಸ್ಕರ ಅನುಷ್ಠಾನಗೊಳಿಸಲು ಮತ್ತು ಅದರ ಯಶಸ್ವಿಗೋಸ್ಕರ ಶ್ರಮಿಸಲು ಸಿದ್ಧರಿದ್ದೇವೆ ಹಾಗಾಗಿ ತಮ್ಮ ಇಲಾಖೆಯ ಗೃಹಲಕ್ಷ್ಮಿ ಬ್ಯಾಂಕ್ ಮತ್ತು ಗೃಹಲಕ್ಷ್ಮಿ ಸಹಕಾರ ಸಂಘವನ್ನು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟದ ಜಿಪಿಎಲ್ಎಫ್ ಮಹಿಳಾ ಸಿಬ್ಬಂದಿಗಳಿಗೆ ಅವಕಾಶ ಮಾಡಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಮಟ್ಟದ ಮುಖ್ಯ ಪುಸ್ತಕ ಬರಹಗಾರರು ಮತ್ತು ಸ್ಥಳೀಯ ಸಮುದಾಯ ಸಂಪನ್ನ ವ್ಯಕ್ತಿಗಳ ಸಖಿಯರ ಮಾವ ಒಕ್ಕೂಟದಿಂದ ಏನು ಸನ್ಮಾನ್ಯ ಮುಖ್ಯಮಂತ್ರಿ ಕಳಿಸಿರೋ ಮನವಿಯನ್ನು ಜಿಲ್ಲಾಧಿಕಾರಿ ಮುಖಾಂತರ ಕಳಿಸ್ಕೊಡ್ತೇನೆ ನನ್ನ ಹೆಸರು ಕುಮಾರಿ ಸೀತಾ ಸೋಮಣ್ಣ ದೊಡ್ಮನಿ ಮೂತಿ ಗ್ರಾಮ ಪಂ ಒಕ್ಕೂಟದ ಎಂಬಿಕೆ ಇಲ್ಲಿ ನಾವೆಲ್ಲರೂ ಸೇರಿರೋದೇನಂದ್ರೆ ನಮ್ಮ ಒಂದು ಜಿಲ್ಲಾ ಪಂಚಾಯತಿ ವತಿಯಿಂದ ಎನ್ ಆರ್ ಎಲ್ ಎಂ ಯೋಜನೆ ರಾಜ್ಯಾದ್ಯಂತ ಇದೆ ಆ ಎನ್ ಆರ್ ಎಲ್ ಎಂ ಯೋಜನೆಯಲ್ಲಿ ನಾವು ಗ್ರಾಮ ಪಂಚಾಯತ್ ಪ್ರತಿಯೊಂದು ತಾಲೂಕಾದಿಂದ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಒಂದೊಂದು ಮಹಿಳಾ ಅದಾವ್ರಿ ಪ್ರತಿಯೊಂದು ಗ್ರಾಮದಲ್ಲಿ ಒಂದೊಂದು ಮಹಿಳಾ ಒಕ್ಕೂಟ ಅದಾವ ಆ ಒಕ್ಕೂಟದಲ್ಲಿ ಎಂ ಬಿ ಕೆ ಎಲ್ ಸಿ ಆರ್ ಪಿ ಪಶು ಸಖಿ ಕೃಷಿ ಸಖಿ ಬಿ ಸಿ ಸಖಿ ಮತ್ತೆ ಎಫ್ ಎಲ್ ಸಿ ಆರ್ ಪಿ ಮತ್ತು ಈಗ ಮತ್ಸ್ಯ ಸಖಿ ಮಹಿಳಾ ಡ್ರೈವರ್ ಹೇಳಿ ಪ್ರತಿಯೊಂದು ಒಕ್ಕೂಟದಲ್ಲಿ ಕೂಡ ಏನದ ಕೆಲಸ ನಿರ್ವಹಿಸಕತ್ತ ನಮ್ಮೆಲ್ಲಾ ಮಹಿಳೆಯರು ಅದು ಮಹಿಳೆಯರು ಯಾವ ತರ ಅಂದ್ರ ಸೊಸೈ ಸಂಘದಿಂದನೇ ಅವ್ರ ಏನದ ಆ ಒಂದು ಕೆಲಸಕ್ಕೆ ಏನದ ಆಯ್ಕೆ ಆಗಿದ್ದಾರ ಪ್ರತಿಯೊಬ್ರು ಕೂಡ ಬಡ ಕುಟುಂಬದಿಂದ ಬಂದಂತ ಮಹಿಳೆಯರಾಗಿದ್ದಾರ ಈ ಒಂದು ಭಾಗ್ಯಲಕ್ಷ್ಮಿ ಎರಡ್ ಸಾವಿರ ಏನ ಗೃಹಲಕ್ಷ್ಮಿ ದೇನ ಹಾಕ್ತಾ ಇದ್ದಾರಲ್ಲ ಅದಕ್ಕೆ ಒಂದು ಸಪರೇಟ್ ಬ್ಯಾಂಕ್ ಮಾಡಿ ಅಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿಷಯ ಗೊತ್ತಾಯ್ತು ಆ ಒಂದು ವಿಷಯ ಗೊತ್ತಾದ ಕಾರಣದಿಂದಲೇ ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ನಮ್ಮ ಜಿಲ್ಲಾದ್ಯಂತ ಎಂ ಬಿ ಕೆ ಎಲ್ ಸಿ ಆರ್ ಪಿ ಪಶು ಸಖಿ ಕೃಷಿ ಸಖಿ ಬಿ ಸಿ ಸಖಿ ಎಫ್ ಎಲ್ ಸಿ ಆರ್ ಗಳು ಎಲ್ಲರೂ ಒಗ್ಗಟ್ಟಾಗಿ ಬಂದು ಆ ಒಂದು ಯೋಜನೆಯಿಂದ ಮಹಿಳಾ ಬ್ಯಾಂಕ್ ವೈಯಕ್ತಿಕವಾಗಿ ಸಾಲ ಕೊಡೋದ್ರಿಂದ ನಮ್ಮಲ್ಲಿ ಏನಾದ್ರು ಗುಂಪು ವೈಸ್ ನಾವು ಲೋನ್ ಕೊಡ್ತಾ ಇದ್ದೀವಿ ಎನ್ ಆರ್ ಎಲ್ ಎಂ ದಲ್ಲಿ ಒಕ್ಕೂಟಗಳಲ್ಲಿ ಅದು ಏನಾದ್ರು ವೈಯಕ್ತಿಕವಾಗಿ ಹಾಕೋದ್ರಿಂದ ನಮ್ಮಲ್ಲಿ ಏನಾದ್ರು ಇದು ಕಡಿಮೆ ಆಗ್ತದ ನಮ್ಮೆಲ್ಲರ ಒಂದು ಕೆಲ್ಸಕ್ಕೂ ಹೊಡೆತ ಬೀಳ್ತದ ಆ ತರ ಆಗ್ಬಾರ್ದು ಪ್ರತಿಯೊಂದು ಬಡ ಕುಟುಂಬಗಳಿಗೂ ಅನುಕೂಲ ಆಗ್ಲಿ ಅಂತ ಕರ್ನಾಟಕ ಸರ್ಕಾರದವ್ರು ಸಾಕಷ್ಟು ಯೋಜನೆಗಳನ್ನ ಮಾಡ್ಯಾರ ಅದ್ರ ಜೊತೆ ಈ ಯೋಜನೆ ಮಾಡೇನದ ನಮ್ಮ ಒಂದು ಎನ್ ಆರ್ ಎಲ್ ಎಂ ದಲ್ಲಿ ದುಡಿತಾ ಇರೋ ಬಡವರಾಗ ಹೊಟ್ಟಿನ ಹೊಡಿಯಂಗ ಆಗ್ಬಾರ್ದು ಪ್ರತಿಯೊಬ್ಬರಿಗೆ ಇದು ಇದಾಗ್ಬೇಕಾ ಈ ಒಂದು ಯೋಜನೆ ಏನದ ನಮ್ಮ ಎಣ್ಣರ್ ಎಲ್ ಎಮ್ ಇದಕ್ಕೇನದ ಅಳವಡಿಸಬೇಕು ಸೇರ್ಪಡೆ ಮಾಡ್ಬೇಕು ಅಂತ ಹೇಳಿ ಏನದ ನಾವ್ ಎಲ್ಲರಲ್ಲಿ ಕೇಳ್ಕೊತ ಇದೇಲಿ ಸರ್ಕಾರ